ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಎಲ್ಲರಿಗೂ ನಮಸ್ಕಾರ. ಇಂದು ಗಣಪತಿಗೆ ಸಂಬಂಧಿಸಿದ ಮತ್ತೊಂದು ಕಥೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸ್ತಾ ಇದ್ದೇನೆ. ಕೌಂಡಿನ್ಯ ಎಂಬ ಹೆಸರಿನ ಒಬ್ಬ ಬ್ರಾಹ್ಮಣನಿದ್ದನು. ಅವನ ಪತ್ನಿಯ ಹೆಸರು ಆಶ್ರಯ. ಅವನು ಗಣಪತಿಗೆ ಅರ್ಪಿಸಲ್ಪಟ್ಟ ದೂರ್ವಪ್ರಸಾದದ ಮಹಿಮೆಯನ್ನು ಜಗತ್ತಿಗೆ ತಿಳಿಯುವಂತೆ ಮಾಡಿದ ಒಂದು ಪ್ರಸಂಗವಿದೆ. ಒಂದು ಸಲ ಅವನು ಗಣನಾಥನಿಗೆ ಅರ್ಪಿಸಿದ ದೂರ್ವೆಯನ್ನು ತನ್ನ ಪತ್ನಿಯ ಕೈಗಿಟ್ಟು, ಇದನ್ನು ಸ್ವರ್ಗಲೋಕಕ್ಕೆ ತೆಗೆದುಕೊಂಡು ಹೋಗಿ ಸುರಪತಿಗೆ ಕೊಟ್ಟು, ಇದೇ ದೂರ್ವೆಯ ತೂಕದ ಚಿನ್ನವನ್ನು ತೆಗೆದುಕೊಂಡು ಬಾ ಎಂದು ಹೇಳಿ ಕಳುಹಿಸಿದನು. ಆಕೆ ಪತಿಯ ಮಾತಿನಂತೆ ನೇರವಾಗಿ ಸ್ವರ್ಗಕ್ಕೆ ಹೋಗಿ ಸುರನಾಥನಲ್ಲಿ ತನ್ನ ಕೋರಿಕೆಯನ್ನು ತಿಳಿಸಿದಳು. ಸುರನಾಥ ಅವಳ ಮಾತನ್ನು ಕೇಳಿ ನಕ್ಕು ಬಿಟ್ಟನು. ಇದು ಒಂದು ಕ್ಷುಲ್ಲಕವಾದ ವಿಚಾರ ಎಂಬುದಾಗಿ ಹೇಳಿ ನಿರ್ಲಕ್ಷಿಸಿ ಕುಬೇರನನ್ನು ಕರೆದು ಈ ದೂರ್ವೆಗೆ ಸಮತೂಕದ ಚಿನ್ನವನ್ನು ಕೊಟ್ಟು ಕಳುಹಿಸು ಎಂದು ಹೇಳಿದನು. ಕುಬೇರನು ದೇವೇಂದ್ರನ ಮಾತಿನಂತೆ ತಕ್ಕಡಿಯ ತಟ್ಟೆಯಲ್ಲಿ ಆ ದೂರ್ವವನ್ನು ಇರಿಸಿದನು. ಮತ್ತೊಂದು ಕಡೆಯಿಂದ ಸ್ವರ್ಗಲೋಕದಿಂದ ಒಂದಷ್ಟು ಚಿನ್ನವನ್ನು ತಂದು ಆ ತಕ್ಕಡಿಯ ಮೇಲೆ ಇಡಲಾಯಿತು. ಆದರೆ ದೂರ್ವೆಯು ಸ್ವಲ್ಪವೂ ಮೇಲೆ ಏಳಲಿಲ್ಲ. ಪರಿಣಾಮ ದೇವಲೋಕದಿಂದ ಎಷ್ಟು ಚಿನ್ನವನ್ನು ತಂದಿಟ್ಟರೂ ಆ ತಟ್ಟೆಯು ಸ್ವಲ್ಪವೂ ಮೇಲೆ ಏಳಲೇ ಇಲ್ಲ. ಆಗ ದೇವತೆಗಳು ಒಟ್ಟು ಸೇರಿ ತ್ರಿಮೂರ್ತಿಗಳನ್ನು ಭಜಿಸಿದರು. ತ್ರಿಮೂರ್ತಿಗಳು ಬಂದು ಆ ತಟ್ಟೆಯಲ್ಲಿ ಕುಳಿತರು ದೂರ್ವದ ತೂಕಕ್ಕೆ ಸರಿಯಾಗಲಿಲ್ಲ. ಹೀಗೇಕಾಯಿತು ಎಂಬುದಾಗಿ ಚಿಂತಿಸಿದ ತ್ರಿಮೂರ್ತಿಗಳು ಆ ದೂರ್ವೆಯ ಮೂಲ ಯಾವುದು ಎಂಬುದಾಗಿ ಪ್ರಶ್ನಿಸಿದಾಗ ಅದು ವಿನಾಯಕನಿಗೆ ಅರ್ಪಿಸಲ್ಪಟ್ಟಂತಹ ದೂರ್ವೆ ಎಂಬುದು ತಿಳಿಯಿತು. ಆಗ ತ್ರಿಮೂರ್ತಿಗಳು ಆ ತಕ್ಕಡಿಯಿಂದ ಎದ್ದು ಅದರಲ್ಲಿದ್ದಂತಹ ಚಿನ್ನಾಭರಣಗಳನ್ನು ಎಲ್ಲವನ್ನು ಕೆಳಗಿರಿಸಿ ಕುಬೇರನಿಗೆ ಹಾಗೂ ಸುರಪತಿಗೆ ಹೇಳಿದರು, ನೀವು ವಿನಾಯಕನನ್ನು ಭಜಿಸಿ ಒಂದು ಅಲ್ಪ ಪ್ರಮಾಣದ ಚಿನ್ನವನ್ನು ಅದರಲ್ಲಿಡಿ, ಆಗ ಅದು ಖಂಡಿತವಾಗಿಯೂ ಸಮತೂಕವನ್ನು ತೋರಿಸುತ್ತದೆ ಎಂಬುದಾಗಿ ತಿಳಿಸಿದರು. ತ್ರಿಮೂರ್ತಿಗಳ ಮಾತಿನಂತೆ ಸುರನಾಥ ಹಾಗೂ ಕುಬೇರ ಒಟ್ಟಾಗಿ ಗಣಪತಿಯನ್ನು ಭಕ್ತಿಯಿಂದ ಪ್ರಾರ್ಥಿಸಿ ಚಿನ್ನವನ್ನು ಆ ತಕ್ಕಡಿಯ ಮೇಲಿಟ್ಟರು. ಆಗ ಆ ತಕ್ಕಡಿಯು ಸಮತೂಕವನ್ನು ತೂಗಿತು. ಇದರಿಂದ ದೇವಲೋಕದಲ್ಲಿ ದೂರ್ವೆಯ ಮಹಿಮೆಯು ಜಗಜ್ಜಾಹಿರವಾಯಿತು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.